ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾಡೋಜ ಭಾಷ್ಯಂ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಮಂಡ್ಯ ಜಿಲ್ಲೆಯ ಮೈಸೂರು ನಿವಾಸಿಗಳು ಪುಣ್ಯಕೋಟಿ ಸೇವಾ ಟ್ರಸ್ಟ್ ಹಾಗೂ ಮೈಸೂರಿನ ನಾಗರಿಕರ ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಮೊದಲ ಶ್ರಾವಣ ಶನಿವಾರದಂದು ಅವರೆಕಾಳು ಮುದ್ದೆ ಊಟದ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಬಳಿ ಮಂಡ್ಯ ಜಿಲ್ಲೆಯ ಮೈಸೂರು ನಿವಾಸಿಗಳು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಎಲ್ಲ ಭಕ್ತ ಮಹಾಶಯರು ಕಳೆದ ಎರಡು ವರ್ಷಗಳಿಂದಲೂ ಕೂಡ ಯಾವ ರೀತಿ ಸಹಕಾರವನ್ನ ನೀಡಿದ್ರು ಅದೇ ರೀತಿ ಇಂದು ಮೂರನೇ ವರ್ಷದಲ್ಲೂ ಕೂಡ ನೀವೆಲ್ಲರೂ ಬಂದು ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ವಿಚಾರವನ್ನ ಈ ವಾಹಿನಿಯ ಮೂಲಕ ಸುದ್ದಿ ಪ್ರಚಾರಕ್ಕಾಗಿ ಎಲ್ಲರನ್ನ ಪತ್ರಿಕಾ ಮಾಧ್ಯಮ ಮತ್ತೆ ದೃಶ್ಯ ಮಾಧ್ಯಮ ಮತ್ತೆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಹತ್ತು ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹತ್ತು ಕ್ವಿಂಟಾಲ್ ಅಕ್ಕಿ, ಹತ್ತು ಕ್ವಿಂಟಾಲ್ ರಾಗಿ, ಹತ್ತು ಕ್ವಿಂಟಾಲ್ ಅವರೆಕಾಳನ್ನ ಬೇಯಿಸಿ ಭಕ್ತಾದಿಗಳಿಗೆ ಉಣಬಡಿಸಲಿಕ್ಕೆ ಮದ್ದೂರು ತಾಲೂಕಿನ ನಗರಕೆರೆ ಗ್ರಾಮದ ಬಾಣಸಿಗರು ಬಹಳಷ್ಟು ಉತ್ಸಾಹವಾಗಿ ಬರ್ತಾ ಇದ್ದಾರೆ. ಆ ಬಾಣಸಿಗರ ಕೈ ರುಚಿಯನ್ನ ನೋಡ್ಲಿಕ್ಕೆ ನಗರ ಪ್ರದೇಶದಲ್ಲಿರ್ತಕ್ಕಂಥ ಜನ ಏನು ಗ್ರಾಮೀಣ ಹಿನ್ನೆಲೆಯ ಆ ಯಾವುದು ಆರೋಗ್ಯ ಹೆಚ್ಚು ವಿಟಮಿನ್, ಪ್ರೋಟೀನ್ ಮತ್ತೆ ಕ್ಯಾಲ್ಸಿಯಂ ಇತ್ತ ಅಂತ ಫುಡ್ ಅನ್ನ ಬಂದು ಸವಿದು ಮನೆ ಮಂದಿಗಳಿಗೆ ಅಥವಾ ಸಂಬಂಧಿಕರಿಗೆ ಎಲ್ಲ ಮಹಿಳಾ ವೃಂದದವರು ಭಾಗವಹಿಸಿ ಮಾಡಬೇಕು. ಎಲ್ಲ ಮದುವೆ ಮತ್ತೆ ಇನ್ನಿತರ ಸಮಾರಂಭಗಳಲ್ಲಿ ಹೆಚ್ಚು ವೇಸ್ಟೇಜ್ ಅನ್ನ ನಡೀತಾ ಇದೆ. ಜನಗಳಿಗೆ ಕಡಿಮೆ ದುಡ್ಡಲ್ಲಿ ಹೆಚ್ಚು ಆರೋಗ್ಯವನ್ನ ಕೊಡ್ತಕ್ಕಂಥದ್ದು ಅವರೆಕಾಳು ಮುದ್ದೆ ಊಟ. ಹಾಗಾಗಿ ನಾವು ಇದನ್ನ ಜನಗಳಿಗೆ, ನಗರ ಪ್ರದೇಶದಲ್ಲಿರ್ತಕ್ಕಂಥ ಜನಗಳಿಗೆ ಪರಿಚಯ ಮಾಡೋದ್ರ ಮುಖಾಂತರ ಮೂರನೇ ವರ್ಷದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ ಪೂಜೆ ಮತ್ತೆ ಎಲ್ಲ ವಿಧಿಗಳು ಪ್ರಾರಂಭ ಆಗುತ್ತೆ, ಹೋಮ ಹವನಗಳು. ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ಜನಗಳಿಗೆ ಬಡಿಸೋದ್ರ ಮುಖಾಂತರ ಭಾಷ್ಯಂ ಸ್ವಾಮೀಜಿಯವರು ಮತ್ತೆ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ್ರು, ಹಾಗೇನೆ ಚಾಮುಂಡೇಶ್ವರಿ ಕ್ಷೇತ್ರದ ಜಿ ಟಿ ದೇವೇಗೌಡರು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿಯಾದಂತಹ ಮಾದೇವಪ್ಪರವರು ಮತ್ತೆ ಎಲ್ಲ ಡಿ ಮಾದೇಗೌಡರು ಸಮೇತ ಎಲ್ಲ ವಿಜಯಲಕ್ಷ್ಮಿ ಬಾಬು ಬಂಡಿ ಸಿದ್ದೇಗೌಡರು ಸಹಯೋಗದೊಂದಿಗೆ ರಾಜಕಾರಣಿಗಳು ಎಲ್ಲರೂ ಸೇರಿ ಚುನಾಯಿತ ಪ್ರತಿನಿಧಿಗಳ ಜೊತೆ ಇದು ಸಾರ್ವಜನಿಕರಿಂದ ಸಾರ್ವಜನಿಕರಿಗಾಗಿ ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಅವರೆಕಾಳು ಮುದ್ದೆ ಊಟದ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದಾರೆ.
ಯಾಕೆ ಕಡಿಮೆ ಆಗ್ತಾ ಇದೆ ಅಂತಂದ್ರೆ, ವಿದೇಶಿ ಫುಡ್ಗಳು ಯಾವ ರೀತಿ ವಿದೇಶಿ ಮೇಳಗಳಲ್ಲಿ ಪರಿಚಯವನ್ನ ಮಾಡೋದ್ರ ಮುಖಾಂತರ ಏನಿವತ್ತು ಬೇರೆ ಬೇರೆ ಫುಡ್ಗಳನ್ನ ಪ್ರದರ್ಶನಕ್ಕಿಡ್ತಾರೆ, ಆದರೆ ಗ್ರಾಮೀಣ ಹಿನ್ನೆಲೆಯಲ್ಲಿ ಬರ್ತಕ್ಕಂಥ ಫುಡ್ಡನ್ನ ಇವತ್ತಿನ ಯುವ ಪೀಳಿಗೆಗಳಿಗೆ ಪರಿಚಯಿಸ್ತಾ ಇಲ್ಲ. ಮತ್ತೆ ಅದರಲ್ಲಿರ್ತಕ್ಕಂಥ ವಿಟಮಿನ್ಗಳು, ಕ್ಯಾಲ್ಸಿಯಂ, ಪ್ರೋಟೀನ್ ಅಂಶಗಳನ್ನ ಗಣನೆಗೆ ತಗೊಳ್ತಾ ಇಲ್ಲ. ಹಾಗಾಗಿ ಕೇವಲ ಬರೀ ಅಲಂಕಾರಕ್ಕೆ ಸೀಮಿತವಾಗಿರ್ತಕ್ಕಂಥ ಫುಡ್ಡು ಆರೋಗ್ಯಕ್ಕೆ ಹಾನಿಯಾಗಿರ್ತದೆ. ಯಾವುದು ಅಲಂಕಾರಕ್ಕೆ ಸೀಮಿತ ಇರುವುದಿಲ್ಲ, ಅದು ಆರೋಗ್ಯಕ್ಕೆ ರುಚಿಯಾಗಿರ್ತದೆ. ಹಾಗಾಗಿ ಇವತ್ತಿನ ಯುವ ಪೀಳಿಗೆಗಳಿಗೆ ಇದು ಹೆಚ್ಚು ಉಪಯುಕ್ತ ಆಹಾರ. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಕೂಡ ಸಮಪಂಕ್ತಿ ಭೋಜನವನ್ನ ಸ್ವೀಕರಿಸುವಂತ ಫುಡ್ ಯಾವ್ದಾದ್ರು ಇದ್ರೆ ಅದು ಅವರೇಕಾಳು ಮುದ್ದೆ ಊಟ ಅಂತಕ್ಕಂಥದ್ದನ್ನ ತಿಳಿಸ್ತೀವಿ. ಹನುಮಂತೇಶು, ಪುಣ್ಯಕೋಟಿ ಸೇವಾ ಟ್ರಸ್ಟ್ ಅಧ್ಯಕ್ಷರು, ವಿಜಯನಗರ. ಪುಟ್ಟಸ್ವಾಮಿಯವರು, retired K S R T C head mechanic, Vijayanagara ಮತ್ತೆ ಪಾಂಡವಪುರ ತಾಲೂಕಿಂದ ಬಂದಿದ್ದಾರೆ. ಮಂಚೇಗೌಡರು, ನಿವೃತ್ತ ಪ್ರಾಂಶುಪಾಲರು, ಮಳವಳ್ಳಿ ತಾಲೂಕಿನಿಂದ ಪ್ರತಿನಿಧಿಯಾಗಿ ಬಂದಿದ್ದಾರೆ.